ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಥರ ನಾನು ಮಾಧ್ಯಮದಲ್ಲಿ ನಾನು ಓದಿದೆ. ಆ ಥರ ಯಾವುದು ನಮ್ಮ ಗಮನದಲ್ಲಿಲ್ಲ. ಆ ಥರ ಏನಾದರೂ, ಯಾಕಂದರೆ ರಾಜಕಾರಣ ಯಾವತ್ತೂ ಯಾರೂ ಶಾಶ್ವತವಾದಂಥ ಮಿತ್ರರಿರಲ್ಲ, ಶಾಶ್ವತವಾದ ಶತ್ರುಗಳಿರಲ್ಲ. ಆಮೇಲೆ ನಿಂತ ನೀರಲ್ಲ. ರಾಜಕಾರಣ ನಿರಂತರವಾಗಿ ಬದಲಾವಣೆ ಆಗ್ತಾ ಇರ್ತದೆ. ಆ ರೀತಿ ಏನಾದರೂ ಯಾರಾದರೂ ಬಯಸಿದರೆ ಖಂಡಿತ ನಾನು ನಮ್ಮ ಸ್ಥಳೀಯವಾಗಿ ನಮ್ಮ ಮುಖಂಡರ ಅಭಿಪ್ರಾಯಗಳು ಪಡ್ಕೊಂಡು ಅವರ ಅಭಿಪ್ರಾಯ, ಯಾಕಂದರೆ ನನ್ನ ಜೊತೆ ಕಷ್ಟ ಸುಖದಲ್ಲಿ ಇರ್ತಕ್ಕಂಥವ್ರನ್ನ ನಾವು ಬಿಡೋವಂಥದ್ದು ಸಾಧ್ಯ ಇಲ್ಲ. ಅವರ ವಿಶ್ವಾಸ ತಗೊಂಡು ಯಾರಾದರೂ ಸೇರ್ಪಡೆ ಆಗೋದ್ರಲ್ಲಿ ಖಂಡಿತ ಅದಕ್ಕೆ ನಮ್ಮೆಲ್ಲರ ನಮ್ಮ ಮುಖಂಡರ ಅಭಿಪ್ರಾಯ ಪಡ್ಕೊಂಡು ತೀರ್ಮಾನ ಮಾಡ್ತೀವಿ. ಆ ಥರ ನಾನು ಮಾಧ್ಯಮದಲ್ಲಿ ನಾನು ಓದಿದೆ. ಆ ಥರ ಯಾವುದು ನಮ್ಮ ಗಮನದಲ್ಲಿಲ್ಲ. ಆ ಥರ ಏನಾದರೂ, ಯಾಕಂದರೆ ರಾಜಕಾರಣ ಯಾವತ್ತೂ ಯಾರೂ ಶಾಶ್ವತವಾದಂಥ ಮಿತ್ರರಿರಲ್ಲ, ಶಾಶ್ವತವಾದ ಶತ್ರುಗಳಿರಲ್ಲ. ಆಮೇಲೆ ನಿಂತ ನೀರಲ್ಲ. ರಾಜಕಾರಣ ನಿರಂತರವಾಗಿ ಬದಲಾವಣೆ ಆಗ್ತಾ ಇರ್ತದೆ. ಆ ರೀತಿ ಏನಾದರೂ ಯಾರಾದರೂ ಬಯಸಿದರೆ ಖಂಡಿತ ನಾನು ನಮ್ಮ ಸ್ಥಳೀಯವಾಗಿ ನಮ್ಮ ಮುಖಂಡರ ಅಭಿಪ್ರಾಯಗಳು ಪಡ್ಕೊಂಡು ಅವರ ಅಭಿಪ್ರಾಯ, ಯಾಕಂದರೆ ನನ್ನ ಜೊತೆ ಕಷ್ಟ ಸುಖದಲ್ಲಿ ಇರ್ತಕ್ಕಂಥವ್ರನ್ನ ನಾವು ಬಿಡೋವಂಥದ್ದು ಸಾಧ್ಯ ಇಲ್ಲ. ಅವರ ವಿಶ್ವಾಸ ತಗೊಂಡು ಯಾರಾದರೂ ಸೇರ್ಪಡೆ ಆಗೋದ್ರಲ್ಲಿ ಖಂಡಿತ ಅದಕ್ಕೆ ನಮ್ಮೆಲ್ಲರ ನಮ್ಮ ಮುಖಂಡರ ಅಭಿಪ್ರಾಯ ಪಡ್ಕೊಂಡು ತೀರ್ಮಾನ ಮಾಡ್ತೀವಿ.